IPL ಸೀಸನ್ ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಒಂದು ತಿಂಗಳು ಬಾಕಿ ಉಳಿದಿದೆ. ಬಿಸಿಸಿಐ ಇದೀಗ IPL ವೇಳಾ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಮೊದಲ ಪಂದ್ಯ ಮಾರ್ಚ್ ಇಪ್ಪತ್ತ ಎರಡರಂದು ಈಡನ್ ಗಾರ್ಡನ್ನಲ್ಲಿ ಹಾಲಿ ಚಾಂಪಿಯನ್ ಕೆಕೆಆರ್ ಮತ್ತು RCB ನಡುವೆ ನಡೆಯಲಿದೆ. ಪ್ರತಿ ತಂಡಗಳು ಒಟ್ಟು ಹದಿನಾಲ್ಕು ಪಂದ್ಯಗಳನ್ನು ಆಡಲಿದ್ದು, ಈ ಬಾರಿ ಸಖತ್ IPL ಫುಲ್ ಥ್ರಿಲ್ ಆಗಿರಲಿದೆ ಅನ್ನೋದು ಎಲ್ಲ ಅಭಿಮಾನಿಗಳ ನಂಬಿಕೆ. ಇನ್ನು ಈ ಬಾರಿ ತಮ್ಮ ನೆಚ್ಚಿನ ತಂಡಗಳು ಚಾಂಪಿಯನ್ ಆಗಲಿದೆ ಅನ್ನೋ ಭರವಸೆಯಲ್ಲಿ ಎಲ್ಲ ಹತ್ತು ಫ್ರಾಂಚೈಸಿಗಳ ಅಭಿಮಾನಿಗಳು ಇದ್ದಾರೆ. ಸದ್ಯ IPL ವೇಳಾಪಟ್ಟಿ ಬಿಡುಗಡೆಯನ್ನು ಬಿಸಿಸಿಐ ಮಾಡಿದ್ದು, ನಮ್ಮ RCB ಯ ಮ್ಯಾಚ್ಗಳ ಡೇಟ್ ಮತ್ತು ಟೈಮ್ ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ. ಮೊದಲನೆಯದಾಗಿ ಕೆಕೆಆರ್ ವಿರುದ್ಧ RCB ಮೊದಲ ಪಂದ್ಯ ಆಡ್ತಾ ಇದ್ದು, ಮಾರ್ಚ್ ಇಪ್ಪತ್ತ ಎರಡರಂದು ಕೋಲ್ಕತ್ತಾದಲ್ಲಿ ಸಂಜೆ ಏಳು ಮೂವತ್ತಕ್ಕೆ ಮ್ಯಾಚ್ ಶುರುವಾಗಲಿದೆ. ಇನ್ನು ಎರಡನೇ ಪಂದ್ಯ ಮಾರ್ಚ್ ಇಪ್ಪತ್ತ ಎಂಟರಂದು ಚೆನ್ನೈ ವಿರುದ್ಧ ಚೆನ್ನೈನಲ್ಲಿ ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ಶುರುವಾಗಲಿದೆ. ಮೂರನೇ ಪಂದ್ಯ ಗುಜರಾತ್ ವಿರುದ್ಧ ಏಪ್ರಿಲ್ ಎರಡನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ಶುರುವಾಗಲಿದೆ. ನಾಲ್ಕನೇ ಪಂದ್ಯ ಮುಂಬೈ ಇಂಡಿಯನ್ಸ್ ವಿರುದ್ಧ ಏಪ್ರಿಲ್ ಏಳರಂದು ಮುಂಬೈನಲ್ಲಿ ನಡೆಯಲಿದ್ದು, ಸಂಜೆ ಏಳು ಮೂವತ್ತಕ್ಕೆ ಮ್ಯಾಚ್ ಶುರುವಾಗಲಿದೆ. ಐದನೇ ಪಂದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಏಪ್ರಿಲ್ ಹತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಸಂಜೆ ಏಳು ಮೂವತ್ತಕ್ಕೆ ಮ್ಯಾಚ್ ಶುರುವಾಗಲಿದೆ. ಆರನೇ ಪಂದ್ಯ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಏಪ್ರಿಲ್ ಹದಿಮೂರನೇ ತಾರೀಕು ಜೈಪುರದಲ್ಲಿ ನಡೆಯಲಿದ್ದು, ಮ್ಯಾಚ್ ಮೂರು ಮೂವತ್ತಕ್ಕೆ ಶುರುವಾಗಲಿದೆ. ಏಳನೇ ಪಂದ್ಯ ಪಂಜಾಬ್ ವಿರುದ್ಧ ಏಪ್ರಿಲ್ ಹದಿನೆಂಟನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಸಂಜೆ ಏಳು ಮೂವತ್ತಕ್ಕೆ ಮ್ಯಾಚ್ ಶುರುವಾಗಲಿದೆ. ಎಂಟನೇ ಪಂದ್ಯ ಪಂಜಾಬ್ ವಿರುದ್ಧ ಏಪ್ರಿಲ್ ಇಪ್ಪತ್ತನೇ ತಾರೀಕು ಚಂಡೀಗರ್ನಲ್ಲಿ ನಡೆಯಲಿದ್ದು, ಮ್ಯಾಚ್ ಮೂರು ಮೂವತ್ತಕ್ಕೆ ಶುರುವಾಗಲಿದೆ. ಒಂಬತ್ತನೇ ಪಂದ್ಯ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಏಪ್ರಿಲ್ ಇಪ್ಪತ್ತ ನಾಲ್ಕರಂದು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ಶುರುವಾಗಲಿದೆ. ಹತ್ತನೇ ಪಂದ್ಯ ಡೆಲ್ಲಿ ಕ್ಯಾಪಿಟಲ್ ವಿರುದ್ಧ ಏಪ್ರಿಲ್ ಇಪ್ಪತ್ತ ಏಳರಂದು ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ನಡೆಯಲಿದೆ. ಹನ್ನೊಂದನೇ ಪಂದ್ಯ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮೇ ಮೂರರಂದು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ಶುರುವಾಗಲಿದೆ. ಹನ್ನೆರಡನೇ ಪಂದ್ಯ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಮೇ ಒಂಬತ್ತನೇ ತಾರೀಕಿನಂದು ಲಕ್ನೋದಲ್ಲಿ ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ಶುರುವಾಗಲಿದೆ. ಹದಿಮೂರನೇ ಪಂದ್ಯ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಮೇ ಹದಿಮೂರರಂದು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ಶುರುವಾಗಲಿದೆ. ಇನ್ನು ಕೊನೆಯ ಲೀಗ್ ಪಂದ್ಯ ಕೆಕೆಆರ್ ವಿರುದ್ಧ ಮೇ ಹದಿನೇಳನೇ ತಾರೀಕಿನಂದು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಮ್ಯಾಚ್ ಏಳು ಮೂವತ್ತಕ್ಕೆ ಶುರುವಾಗಲಿದೆ. RCB ಒಟ್ಟು ಹದಿನಾಲ್ಕು ಪಂದ್ಯಗಳನ್ನು ಸೀಸನ್ ಹದಿನೆಂಟರಲ್ಲಿ ಆಡಲಿದ್ದು, ಇದರಲ್ಲಿ ಲಕ್ನೋ ಮತ್ತು ಹೈದರಾಬಾದ್ ತಂಡದ ವಿರುದ್ಧ ಕೇವಲ ಒಂದು ಪಂದ್ಯಗಳನ್ನು ಆಡಿದರೆ, ಉಳಿದ ಎಲ್ಲಾ ತಂಡಗಳ ವಿರುದ್ಧ ತಲಾ ಎರಡು ಪಂದ್ಯಗಳನ್ನು ಆಡಲಿದೆ. ಬಿಸಿಸಿಐ ಇದೀಗ IPL ದಿನಾಂಕ ಪ್ರಕಟ ಮಾಡುವ ಮೂಲಕ IPL ಕಿಚ್ಚು ಹೆಚ್ಚಿಸಿದ್ದು, ನೀವು RCB ಯ ಈ ಹದಿನಾಲ್ಕು ಪಂದ್ಯಗಳಲ್ಲಿ ಯಾವ ಪಂದ್ಯಕ್ಕಾಗಿ ಹೆಚ್ಚು ಕುತೂಹಲದಿಂದ ಕಾಯುತ್ತಿರುತ್ತೀರಿ? ಕಮೆಂಟ್ ಮಾಡಿ ತಿಳಿಸಿ.